ಸಿದ್ದರಾಮಯ್ಯನವರಂಥ ರಾಜಕಾರಣಿ ದೇಶದಲ್ಲಿ ಯಾರು ಸಿಗೋದಿಲ್ಲ. ಅಂಥವ್ರನ್ನ ಅಧಿಕಾರದಿಂದ ಇಳಿಸಿದ್ರೆ ಕರ್ನಾಟಕ ಅಲ್ಲ, ದೇಶನೇ ನಿಜವಾಗ್ಲೂ ದುಃಖ ಪಡುತ್ತೆ.
ಅದು ಪರಿಣಾಮ ಆಗುತ್ತೆ.
ಪರಿಣಾಮ ಬೇರೆನೇ ಆಗುತ್ತೆ ಬಿಡ್ರಿ. ಪರಿಣಾಮ ಅಂದರೆ ಕ್ರಾಂತಿನೇ ಆಗ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ನಿರ್ನಾಮ ಆಗುವಂಥ ಪರಿಸ್ಥಿತಿ ಕೂಡ ಬರ್ಬೋದು. ಚೀಟಿ ಕಳಿಸಿ ಏರ್ಪೋರ್ಟಲ್ಲಿ ಬದಲಾವಣೆ ಮಾಡುವಂಥ ವ್ಯಕ್ತಿ ಅಲ್ಲ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನೇ ಸಾಟಿ. ಯಾರು ಅಂತ ವ್ಯಕ್ತಿ ಬರೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಸಮಾಜದಲ್ಲಿ ಹುಟ್ಟಿದರೆ ನಮ್ಮ ಸಮಾಜನೇ ಆ ಒಂದು ವಿಚಾರಕ್ಕೆ ಗರ್ವ ಪಡ್ತದೆ. ಸಿದ್ದರಾಮಯ್ಯನವರಂಥ ರಾಜಕಾರಣಿ ದೇಶದಲ್ಲಿ ಯಾರು ಸಿಗೋದಿಲ್ಲ. ಅಂಥವ್ರನ್ನ ಅಧಿಕಾರದಿಂದ ಇಳಿಸಿದ್ರೆ ಕರ್ನಾಟಕ ಅಲ್ಲ, ದೇಶನೇ ನಿಜವಾಗ್ಲೂ ದುಃಖ ಪಡುತ್ತೆ.
ಅದು ಪರಿಣಾಮ ಆಗುತ್ತೆ.
ಪರಿಣಾಮ ಬೇರೆನೇ ಆಗುತ್ತೆ ಬಿಡ್ರಿ. ಪರಿಣಾಮ ಅಂದರೆ ಕ್ರಾಂತಿನೇ ಆಗ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ ನಿರ್ನಾಮ ಆಗುವಂಥ ಪರಿಸ್ಥಿತಿ ಕೂಡ ಬರ್ಬೋದು.